ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು ಅಂತ ಹೇಳ್ತಾ ಇವತ್ತಿನ 7ನೇ ತರಗತಿ ಪದ್ಯಭಾಗದಲ್ಲಿ ಪಾಠ 2 ಸ್ವಾತಂತ್ರ್ಯ ಸ್ವರ್ಗ, ಪದ್ಯಭಾಗ 2 ಅಂತ ಹೇಳಲಾಗ್ತದೆ. ಸ್ವಾತಂತ್ರ್ಯ ಸ್ವರ್ಗ. ಮೊದಲನೇದಾಗಿ ಕವಿ ಪರಿಚಯ ನೋಡೋಣ. ಕವಿ ಡಾಕ್ಟರ್ ಎಂ ಅಕ್ಬರ್ ಅಲಿ. ಈ ಒಂದು ಪಾಠವನ್ನು, ಪದ್ಯವನ್ನು ಬರೆದಂಥ ಕವಿ ಯಾರಂದರೆ ಡಾಕ್ಟರ್ ಎಂ ಅಕ್ಬರ್ ಅಲಿ. ಜನನ 3 ಮಾರ್ಚ್ 1925, ಜನ್ಮಸ್ಥಳ ಬೆಳಗಾವಿ ಜಿಲ್ಲೆ ಉಳ್ಳಾಗಡ್ಡಿ, ಖಾನಾಪುರ. ವಿದ್ಯಾಭ್ಯಾಸ ಬೆಳಗಾವಿ, ಸಾಂಗ್ಲಿ ಹಾಗೂ ಪುಣೆಯಲ್ಲಿ ಇವರ ವಿದ್ಯಾಭ್ಯಾಸ ಮುಗಿದಿದೆ. ಇನ್ನು ವೃತ್ತಿ ಅಧ್ಯಾಪಕ. ಕವನ ನವಚೇತನ, ಗಂಧಕೇಶರ, ಸುಮನ ಸೌರಭ ಕವನ ಸಂಗ್ರಹ ಇತ್ಯಾದಿ. ಆಯ್ಕೆ. ಈ ಪಾಠವನ್ನು ತಾಮಸಾನಿಡಿ ಎಂಬ ಬಡ ಬಂದಿ ಎಂಬ ಕವನ ಸಂಕಲನದಿಂದ ಆಯ್ಕೆ ಮಾಡಲಾಗಿದೆ. ಇನ್ನು ಪ್ರಶಸ್ತಿ ಕರ್ನಾಟಕ ವಿಧಾನ ಪರಿಷತ್ ಸದಸ್ಯತ್ವ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಿಕ್ಕಂಥ ಒಬ್ಬ ಕವಿಯವರು. ಇನ್ನು ಈ ಪಾಠದಲ್ಲಿ ಮೊದಲನೇದಾಗಿ ಬರುವಂಥ ಕೊಟ್ಟಿರೋ ಪ್ರಶ್ನೆಗಳಿಗೆ ಉತ್ತರಿಸಿ ಅಂದಿದ್ದಾರೆ. ಸ್ವಾತಂತ್ರ್ಯ ಸ್ವರ್ಗದಲ್ಲಿ ಅಭಿಮಾನಧನವೆನಿಪ ಪುಸ್ತಕಂ ಮಸ್ತಕವು ಹೇಗಿರುತ್ತದೆ? ಜಗ್ಗದೆಯ, ಕುಗ್ಗದೆಯ, ತಗ್ಗದೆಯ, ಬಗ್ಗದೆಯ ಮೇಲೆ ಮುಖ ಮಾಡಿ ನೀಟಾಗಿ ನಿಂತಿರುವುದು ಅಂತ ಒಂದು ಹೇಳಲಾಗ್ತದೆ. ಇನ್ನು ಸ್ವತಂತ್ರ ಸ್ವರ್ಗದಲ್ಲಿ ಮತ್ತು ಕವಿಯ ಬಾಳು ಹೇಗಿರಬೇಕು ಆಶಿಸಿದ್ದಾರೆ ಅಂತ ಕೇಳಿದ್ದಾರೆ. ಕವಿಯು ಮನುಷ್ಯನ ಸಂಕುಚಿತದ ಮನೋವೃತ್ತಿಯ ಅಳೆದು ವಿಶ್ವವು ತುಂಡು ತುಂಡಾಗದೆ ಒಂದಾಗಿ ಚೆಂದಾಗಿ ಬಾಳಬೇಕೆಂದು ಆಶಿಸಿದರು. ಅದರ ಬದಲು ನೀವು ಹೀಗೂ ಬರೀಬೋದು, ಕವಿಯು ವಿಶ್ವ ಎಂಬುದು ಹೋಳು ಹೋಳಾಗಿದೆಯೇ ಒಂದಾಗಿ ಚೆಂದಾಗಿ ಬಾಳು ಇರಬೇಕೆಂಬುದು ಆಶಿಸಿದ್ದಾರೆ ಅಂತಲೂ ಕೂಡ ಬರೀಬೋದು. ಕವಿಯ ಸಂಪ್ರದಾಯದ ಅನಿಷ್ಟ ರೂಢಿ ನಿಯಮಗಳನ್ನು ಏನೆಂದು ಕರೆಯುತ್ತಾರೆ? ಕವಿಯ ಸಂಪ್ರದಾಯದ ಅನಿಷ್ಟ ರೂಢಿ ನಿಯಮಗಳನ್ನು ಜನರಿಲ್ಲದ ವಿಸ್ತಾರ ಮರುಭೂಮಿ ಎಂದು ಕರೆಯುತ್ತಾರೆ ಅಂತ ಹೇಳ್ತಾರೆ. ಧ್ರುವತಾರೆ ಎಂದು ಕವಿ ಯಾರನ್ನು ಕರೆಯುತ್ತಾರೆ? ಧ್ರುವತಾರೆ ಎಂದು ಕವಿ ಭೂಮಿಯನ್ನು ಕರೆಯುತ್ತಾರೆ. ಅಥವಾ ಯಾರಲ್ಲಿ ದಯ, ಒಲವು, ಕೃಪೆ ಇರುವುದೋ ಅವರನ್ನು ಕವಿ ಧ್ರುವತಾರೆ ಎಂದು ಕರೆಯುತ್ತಾರೆ. ಹಾಗೆ ಕೆಳಗಿನ ಪದಗಳಲ್ಲಿ ಪದ್ಯದಲ್ಲಿ ಬರುವ ಸಮಾನಾರ್ಥಕ ಪದಗಳನ್ನು ಬರೀರಿ ಅಂದ್ರೆ ಜಗ ಅಂದರೆ ಜಗತ್ತು, ಪ್ರಪಂಚ, ಲೋಕ. ಸತ್ಯ ಅಂದರೆ ಪ್ರಾಮಾಣಿಕ, ನಿಜವಾದ. ಮರಳುಗಾಡು ಅಂದರೆ ಮರುಭೂಮಿ. ಪ್ರವಾಹ ಅಂದರೆ ನೆರೆ, ನೀರು ಅಧಿಕ ಪ್ರಮಾಣದಲ್ಲಿ ಸಾಗಿ ಬರುವುದು. ಪ್ರೀತಿ ಅಂದರೆ ಪ್ರೇಮ, ಅನುರಾಗ, ದಯೆ, ಕರುಣೆ. ಮರುಕ ಅನುಗ್ರಹ ಅಂದರೆ ಕೃಪೆ, ದಯ. ಇನ್ನು ಈ ಪದಗಳನ್ನು ಬಳಸಿ ಸ್ವಂತ ವಾಕ್ಯ ರಚಿಸಿ. ಸ್ವಾತಂತ್ರ್ಯ ಅಂದರೆ 1940ರಂದು ಸ್ವಾತಂತ್ರ್ಯ ದೊರೆಯಿತು. ವಿಶಾಲ ನಮ್ಮ ಭೂಮಿ ವಿಶಾಲವಾಗಿದೆ. ನವೀನ್ ಅಂದರೆ ನನ್ನ ಅಣ್ಣನು ಗಮನ, ಗೆಳೆಯನ ಹೆಸರು ನವೀನ. ಕಠಿಣ ಅಂದರೆ ನನಗೆ ಅಭ್ಯಾಸದಲ್ಲಿ ಯಾವ ವಿಷಯವೂ ಕಠಿಣವಲ್ಲ. ಕರುಣ ಅಂದರೆ ನನ್ನ ತಂಗಿ ಹೆಸರು ಕರುಣ. ಮಧುರ ನನ್ನ ಸ್ನೇಹಿತ ಮಧುರಾಗಿ ಹಾಡುತ್ತಾಳೆ. ಇನ್ನು ಈ ಪದ್ಯವನ್ನು ಗಟ್ಟಿಯಾಗಿ ಗುಂಪಿನಲ್ಲಿ ಹಾಡಿ ಅಂದಿದ್ದಾರೆ. ಆ ಪದ್ಯವನ್ನು ಕೂಡ ನಾವು ಗಟ್ಟಿಯಾಗಿ ಗುಂಪಿನಲ್ಲಿ ಹಾಡಬೇಕಾಗತ್ತೆ ಎಲ್ಲರೂ ಸೇರಿ. ಇನ್ನು ಕೊಟ್ಟಿರುವ ವಾಕ್ಯವನ್ನು ತಪ್ಪನ್ನು ಸರಿಪಡಿಸಿ ಬರೆಯೋಣ. ಅಕ್ಕ ಅಕ್ಕಿಯನ್ನು ತಿನ್ನುತ್ತ ಅಂದ್ರೆ ಹಕ್ಕಿ ಅಕ್ಕಿಯನ್ನು ತಿನ್ನುತ್ತವೆ ಅಂತ ಆಗಬೇಕು. ಅನ್ನ ಅನ್ನವನ್ನು ತಿನ್ನುತ್ತಾಳೆ ಅಲ್ಲ, ಅನ್ನವನ್ನು ಅನ್ನ ತಿನ್ನುತ್ತಾಳೆ. ಬಾಳೆಯ ಹಣ್ಣನ್ನು ಬಾಳೆಯೇ ತಿಂದಳು ಅಂದ್ರೆ ಬಾಳೆಯ ಹಣ್ಣನ್ನು ಬಾಳೆಯು ತಿಂದಳು. ನಮ್ಮ ಶಾಲೆಯ ಆಸಾ ಹಸಿರು ಬಣ್ಣದ ಪುಸ್ತಕ ತಂದಿದ್ದಾಳೆ. ನಮ್ಮ ಶಾಲೆಯ ಆಸಾ ಹಸಿರು ಬಣ್ಣದ ಪುಸ್ತಕ ತಂದಿದ್ದಾಳೆ. ಈ ಥರ ಹೇಳಬೇಕು ನೀವು. ನಿಮ್ಗೆ ಇನ್ನೂ ಒಂದು ಕ್ವಶನ್ ಆನ್ಸರ್ ಬಿಡಿಸಿರುವಂಥ ಬುಕ್ ನಾನು ತೋರಿಸ್ತೀನಿ. ಅದು ಕೂಡ ನಿಮಗೆ ಈಸಿ ಆಗೋಕ್ಕೆ, ಇದಕ್ಕಿಂತನೂ ಈಸಿ ಆದರೆ ಇದನ್ನು ಕೂಡ ನೀವು ನೋಡ್ಕೊಳ್ಳಿ. ಮೊದಲನೇದಾಗಿ ನಾನು ಇದರಲ್ಲೂ ಕೂಡ ಕವಿ ಪರಿಚಯನ ಹೀಗೆ ಬರೆದಿದ್ದೀನಿ. ಆಮೇಲೆ ಇಲ್ಲೂ ಕೂಡ ಈ ಥರ ಅಭ್ಯಾಸದಲ್ಲಿ ಬರುವಂಥ ಪ್ರಶ್ನೆ ಉತ್ತರಗಳನ್ನು ಈ ರೀತಿ ಬರೆದಿದ್ದೀನಿ. ಇಲ್ಲಿ ನೋಡ್ಬೋದು, ಇನ್ನೂ ಚೆನ್ನಾಗಿ ಒಂದೊಂದಕ್ಕೆ ಒಂದೊಂದು ಲೈನ್ ಬಿಟ್ಟು ನೀಟಾಗಿ ಬರೆದಿರುವಂಥದ್ದು ಇದು. ಅದಕ್ಕಿಂತನೂ ಈ ಥರ ಬರೆದ್ರು ಇನ್ನೂ ಒಳ್ಳೆಯದು ಅಂತ ಇದನ್ನು ಕೂಡ ತೋರಿಸ್ತಾ ಇದ್ದೀನಿ. ನಿಮ್ಗೆ ಯಾವ್ದು ಬೇಕೋ ನೋಡಿ ಅದನ್ನು ಕ್ಯಾರಿ ಮಾಡ್ಕೊರಿ, ನೋಡ್ಕೊಳ್ಳಿ ಅಂತ. ಇದರಲ್ಲಿ ಬೇಕಾದರೆ ಇದು, ಅದರಲ್ಲಿ ಬೇಕಾದರೆ ಅದು ಅಂತ ಹೇಳ್ತಾ ಈ ಒಂದು ಸ್ವಾತಂತ್ರ್ಯ ಸ್ವರ್ಗ ಪದ್ಯದ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.